ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to our YouTube channel. So ಇವತ್ತು ನಮ್ಮ ಸ್ಕೂಲ್ ಟೀಚರ್ಸ್ಗೆಲ್ರಿಗೂ ಒಂದು PRANK ಮಾಡೋಣ ಅಂದ್ಕೊಂಡಿದ್ದೀವಿ. ಆ್ಯಂಡ್ ನೋಡೋಣ ಎಷ್ಟು ಜನ PRANK ಆಗ್ತಾರೋ, ಎಷ್ಟು ಜನ PRANK ಆಗಲ್ವೋ ನೋಡೋಣ. ಸೊ ನೋಡೋಣ. ಇವರು ನನ್ನ ಕಲೀಗ್, ಸಾರಿ, ನನ್ನ co teacher. Hi my, say in Kannada something.
Hi.
ಎಲ್ರಿಗೂ ನಮಸ್ಕಾರ.
ಎಲ್ರಿಗೂ ನಮಸ್ಕಾರ.
<laughs> ಓಕೆ, ಈಗ ಸ್ಟಾರ್ಟ್ ಮಾಡೋಣ. ಫಸ್ಟ್ ಯಾರಿಗೆ PRANK ಮಾಡ್ತೀನಿ ನೋಡೋಣ. ಸೊ ಕ್ಲಾಸ್ಗೆ ಹೋಗೋಣ ಬನ್ನಿ. Will go this. So guys, ಈಗ PRANK video ಏನು ಅಂತಂದರೆ, ಏನು ಇಟ್ಕೊಂಡು PRANK ಮಾಡ್ತಾ ಇದ್ದೀನಿ ಅಂದರೆ, ಈಗ ಫೇಕ್ ಫೇಸ್ ವಿಡಿಯೋ ಬಂದಿದೆ ನೋಡಿ ಈ ಥರ. ಸೊ ಇದನ್ನು ವಿಡಿಯೋ ಕಾಲ್ ಮಾಡಿಬಿಟ್ಟು ಅವ್ರಿಗೆ ತೋರಿಸೋ ಥರ. ಆ್ಯಂಡ್ ನನ್ನ ಫೋನಿಂದ ಮಾಡ್ತಾಯಿಲ್ಲ, ನನ್ನ ಫೋನಲ್ಲಿ ವೀಡಿಯೋ ಶೂಟ್ ಮಾಡ್ತೀವಿ. ನನ್ನ ಕೋ ಟೀಚರ್ ಮಯೂರಿ ಮ್ಯಾಮ್ ಫೋನಿಂದ ಕಾಲ್ ಮಾಡ್ತಾಯಿದ್ದೀವಿ. ಎಲ್ಲರೂ ಕೆಳಗಡೆ ಇದ್ದಾರೆ. ಸೊ ಅವರೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕ್ಲಾಸಸಲ್ಲಿದ್ದಾರೆ, ನಾವು ಮೇಲೆ ಬಂದಿದ್ದೀವಿ. ಸೊ ನೋಡೋಣ ಹೆಂಗೆ ವರ್ಕೌಟ್ ಆಗುತ್ತಾ, ಏನಾಗುತ್ತೆ ಈ ವಿಡಿಯೋ ನೋಡೋಣ. ಸೊ ನೋಡಿ, ನೀವು ಕೂಡ ಎಂಜಾಯ್ ಮಾಡ್ತೀರಾ. ಸೊ ಫಸ್ಟು ನಾವು ನಮ್ಮ ಕೋಆರ್ಡಿನೇಟರ್ ಮ್ಯಾಮ್ ಸವಿತಾ ಮ್ಯಾಮಿಗೆ ಮಾಡ್ತಾಯಿದ್ದೀವಿ. Back camera, careful, phone should not be visible. It's ಅಯ್ಯೋ, ಪಿಕ್. ಗೈಸ್, ನಾವು ಅವ್ರು ಹೋಗ್ತಾ ಇದ್ದಾರೆ ಅವ್ರ ಕ್ಲಾಸ್ಗೆ, ಅವ್ರ ಫೋನ್ ಇಲ್ಲ ಅಂತ ಹೇಳಕ್ಕೆ ಹೇಳ್ತೀನಿ. ಸೊ ನೋಡೋಣ. Mayuri ma'am, Savita ma'am is telling someone did video call from your phone. I told she didn't bring her phone today. <laughs> Again we will do. Yeah.
Hey, one more time.
Yeah, one more time we will do.
Song.
ನನ್ನ ಫೋನ್ ಕರೆಕ್ಟ್ ಹಾಕಿಲ್ಲ ಮ್ಯಾಮ್. ತಿರ್ಗಾ ವಿಡಿಯೋ ಕಾಲ್ ಮಾಡ್ತಾ ಇದ್ದೀವಿ. ಮ್ಯಾಮ್ಗೆ ಕಾಲ್ ಮಾಡಿ ಅವರು ಇವರು ಇದ್ದಾರೆ. ನಾನು actually
You cut here, okay?
Wait, wait 1 minute. This video will already I have edited into 45 seconds. Call, call fast. Put back camera, Mayuri ma'am. Okay, ತಿರ್ಗಾ ಖುಷಿ ಸ್ಟಿಕ್. ಈಗ ನೆಕ್ಸ್ಟು ಇನ್ನೊಬ್ಬರು PG ಟೀಚರಿಗೆ ಮಾಡ್ತಾಯಿದ್ದೀವಿ, ಸ್ವಾತಿ ಮ್ಯಾಮ್ಗೆ. ಮ್ಯಾಮ್ ಜೋರಾಗಿ ಮಾತಾಡಿ ಮ್ಯಾಮ್, ಏನಾಗಲ್ಲ.
What is happening down? Shall we go and check?
Go check once.
ನೋಡಿ ಇವ್ರು full
Like I will go and ask.
She is very.
ಇವ್ರಿಗೆ ಆಲ್ರೆಡಿ PRANK ಮಾಡಿದೆ, PRANK ಆಗಿಬಿಟ್ಟಿದ್ದಾರೆ.
Tell.
<laughs> Kannada, it will not come. Okay, yesterday same prank happened with me. I scared a lot and suddenly instantly I called her sister to check means whether her phone is with her or might be she lost. <laughs> Full tensed.
Actually guys, ನನ್ನೆ ನಮ್ಮ ಮನೇಲಿ ಇರಬೇಕಾದ್ರೆ ನಾನು ಇವ್ರಿಗೆ ಕಾಲ್ ಮಾಡಿ ಪ್ರ್ಯಾಂಕ್ ಮಾಡಿದೆ. ಫುಲ್ ಭಯ ಆಗ್ಬಿಟ್ಟಿದ್ದಾರೆ, ಯಾರೋ ನನಗೆ ಏನೋ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಏನಾಗ್ಬಿಟ್ಟಿದ್ದಾರೆ ಅಂತ. ಸೊ ಎಲ್ಲರೂ ಭಯ ಪಟ್ಬಿಟ್ಟಿದ್ದಾರೆ ಈ ಫೇಕ್ ಫೇಸ್ ವೀಡಿಯೋಯಿಂದ. ಸೊ ಅದಕ್ಕೆ ಟ್ರೈ ಮಾಡೋಣ, ಪ್ರ್ಯಾಂಕ್ ಆಗ್ತಾರೆ ಇಲ್ವಾ ನೋಡೋಣ ಅಂತ ಎಲ್ಲರ ಮೇಲೆ ಪ್ರಯೋಗ ಮಾಡ್ತಾಯಿದ್ದೀನಿ. ನೋಡೋಣ ಎಷ್ಟು ಜನ ಪ್ರ್ಯಾಂಕ್ ಆಗ್ತಾರೆ, ಎಷ್ಟು ಜನಕ್ಕೆ ಗೊತ್ತಾಗುತ್ತೆ ನೋಡೋಣ. ಸೊ ಈಗ ಸ್ವಾತಿ ಮ್ಯಾಮ್ ಮಾಡ್ತಾರೆ. Wait, I will on the video. Okay. No, she is Offline.
Yeah, offline. We'll try other number. Wait.
She have two number.
Yes.
ಹಾಂ, this is ring guys, ring ಆಗ್ತಾ ಇದೆ, ರಿಂಗ್ ಆಗ್ತಾ ಇದೆ ಗೈಸ್. ಅಯ್ಯೋ, ಅವ್ರು ಪಿಕ್ ಮಾಡಲ್ಲ. She is sitting alone ಅಂದಿನೋ, why can't she pick the call? Oh, she declined.
No, we'll call Karthi.
Someone is coming.
What happened?
ಏನಾಯಿತು?
Call to Sita.
So guys, ಈಗ ಸೀತಾ ಮ್ಯಾಮ್ ಅಂತ ಇನ್ನೊಬ್ಬರು ನರ್ಸರಿ ಟೀಚರ್ಗೆ ಕಾಲ್ ಮಾಡ್ತಾ ಇದ್ದೀವಿ. ಅವರೆಲ್ಲ ಕೆಳಗಡೆ ಇದ್ದಾರೆ, ನಾವು ಫಸ್ಟ್ ಫ್ಲೋರಲ್ಲಿ ಇದ್ದೀವಿ. So wait ma'am, wait wait wait, this video is continue. ಹಾಂ, ನೀವು ಭಯ ಮ್ಯಾಮ್, ನೀವು ಶಾಕ್ ಆಗಿ Ma'am, shock ಆಗಿ.
Listen, if they saw this. Listen, listen. Kausalya, if they ask, tell her my phone is at home only. She didn't bring today.
Wait wait, let me put this. Okay, ಹಾಂ, start. To whom you are calling ನಾ?
Sita.
Sita ma'am. Back camera. ನೋಡೋಣ ಗೈಸ್, ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ.
<laughs> You really getting up. Just she's showing something. I have recorded that one.
She will go and see in that monitor now. She'll see what we are doing here.
Huh?
She will see.
<laughs> We'll check one more time. We'll do it.
And call again.
Hello, hello uncle, uncle, Mayuri your father? Okay.
ಇವರು ಮಯೂರಿ ಮ್ಯಾಮ್ ಫಾದರ್.
ಯಪ್ಪ, ಎಷ್ಟು ಜನಕ್ಕೆ ಭಯ ಎಗ್ಸಿರ್ಬೇಕು. ಎಲ್ಲಿರ್ತಾರೆ ಇವ್ರು ಕಂಡುಹಿಡಿಬೇಕು. See this fellow.
See the Bluetooth in his ears.
Yeah.
Nicely. <laughs>
Nicely. He has taken video.
He will call one more teacher.
Your phone. Which?
Karthyayani.
Okay, you call Karthyayani. So guys, ಈಗ ಕಾರ್ತಿಯಾನಿ ಮ್ಯಾಮ್ ಇನ್ನೊಬ್ಬರು, ಅವ್ರಿಗೆ ಕಾಲ್ ಮಾಡ್ತಾ ಇದ್ದೀವಿ. ನೋಡೋಣ ಅವ್ರು ಹೆಂಗೆ ರಿಯಾಕ್ಟ್. ರಿಂಗಾ? ಅಯ್ಯೋ, she has put switched off her net. Go for next person.
Kavya.
ಹಾಂ, ಸೊ ಗೈಸ್, ಇವತ್ತು ನಮ್ಮ ಸ್ಕೂಲಲ್ಲಿರೋ ಎಲ್ಲ ಟೀಚರ್ಸ್ಗೂ ಪ್ರ್ಯಾಂಕ್. ಆ್ಯಕ್ಚುಲಿ ಒಂದು ಗ್ರೂಪ್, PG group ಎಲ್ಲರೂ ಒಟ್ಟಿಗೆ ಕೂತಿದ್ದಾರೆ. ಮೇ ಬಿ ಅವ್ರಿಗೆ ಒಬ್ಬರಿಗೆ ಕಾಲ್ ಮಾಡೋಕ್ಕೆ ಸಾಧ್ಯ. ಸೊ ನೋಡೋಣ ಬನ್ನಿ. ಅಯ್ಯೋ ಅಯ್ಯೋ ಅಯ್ಯೋ.
Why she cut? Maybe they got to know.
She cut. They got to know.
I'll call one more time.
Call again. Why she is cutting the call? ಎಲ್ಲರೂ ಕಟ್ ಮಾಡ್ತಾನೆ. No one is reacting, no.
They're scaring actually, no? She's calling.
Only yes.
No, she's calling. Wait, wait, wait.
You don't pick now. Your front camera will come. You decline and call again. Decline. Sita ma'am is calling me. What I'll tell?
Hmm?
Wait, wait, 1 minute.
Don't pick the call. Don't pick the call. Don't pick the call.
No, wait, I'll tell off that she didn't bring.
She
ಒಂದು ನಿಮಿಷ ಗೈಸ್. ಈಗ ನೆಕ್ಸ್ಟು Karthyayani ಮ್ಯಾಮಿಗೆ ಕಾಲ್ ಮಾಡಿ.
Kavya called to as well. Kavya or Sarah.
Decline, decline, decline.
Kavya on that on total.
Karthyayani ಮ್ಯಾಮ್ಗೆ ಮಾಡ್ತಾಯಿದ್ದೀವಿ. ಇನ್ನು ಒಬ್ಬರು PG teacher ಅವರು, ಓಕೆನಾ? ಸೊ ನೋಡೋಣ, ಅವರು ಮೇ ಬಿ ಅವ್ರ prank.
No, Kavya called.
Video call, then do for her only.
Ah.
So Kavya ಮ್ಯಾಮಿಗೆ ಮಾಡ್ತಾಯಿದ್ದೀವಿ guys. Wait, show little up. That video will end, Mayuri ma'am.
Hello Mayuri ma'am. Mayuri ma'am, ये किसने फोन उठाया? आपके भाई ने? Very bad prank.
They got to know.
No, that yeah.
Che, they got to know.
No, might be because it stopped. See.
Call and ask, they got to know or what? Call, call, call.
No, call.
Show your face only. ಅಯ್ಯೋ ಗೈಸ್, ಗೊತ್ತಾಗ್ಬಿಡ್ತಿ ಅವ್ರಿಗೆ. How did they get to know?
Hello?
ಏನು ಆಗ್ದಿರೋ ಥರ ವೇಟ್ ಮಾಡಿ.
What happened? What happened? ఏం తెలిసిపోయింది? ఏమి లేదు. ఎక్కడ ఉంది? No.
I thought <laughs> I thought you people will scare.
ಹೆಂಗೆ prank?
<laughs> See guys, same video they have took and they are showing to us. <laughs> Okay.
Okay, bye. Don't tell to anyone, okay?
Don't tell to anyone, okay? You got to know, na? Oh.
Not PG.
No, PG teachers got to know, right?
Kavya ma'am, PG T ಅಯ್ಯ ಅಪ್ಪನ ಎತ್ರಿ ಫಸ್ಟು. ಕಾವ್ಯ ಮ್ಯಾಮ್, ಇಲ್ಲಿ ಕೇಳಿಸ್ಕೊಳ್ಳಿ. ಸೀತಾ ಮ್ಯಾಮ್ ಬೇರೆ ಮಾಡ್ಕೊಂಡವ್ರೆ.
Hey, someone is calling.
ಸೀತಾ ಮ್ಯಾಮ್ ಭಯ ಪಟ್ಬಿಟ್ಟಿದ್ದಾರೆ, ಅವ್ರು ಕಾಲ್ ಮಾಡ್ತಾನೆ ಇದ್ದಾರೆ. ನೀವು ಸವಿತಾ ಮ್ಯಾಮ್ಗೆ ಹೇಳ್ಬೇಡಿ, ನಿಮ್ಮ PG ಟೀಚರ್ಸಿಗೆ ಬಿಟ್ಟು ಇನ್ನು ಯಾರಿಗೂ ಹೇಳ್ಬೇಡಿ, ಓಕೆನಾ? Okay, bye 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 bye. Cut you.
Sweetheart calling.
PG ಟೀಚರ್ಸ್ಗೆ ಎಲ್ರಿಗೂ ಧ್ವಂಸ ಆಗೋಯ್ತು, ಗೊತ್ತಾಗ್ಬಿಡ್ತು.
Our in charge principal is only got scared. <laughs> We'll see afterwards our reaction.
So ಈಗ still is remaining Geetha ma'am.
Geeta, Nirmita.
ಹಾಂ, Nirmita will be with Savita ma'am only. Anyway, she knew, I think.
Okay.
So let's ಎಲ್ಲಾದ್ರೂ guys,
We called the Geeta. Hey, no teachers.
they all went on.
Went down.
So guys, ಎಲ್ಲರೂ ಕೆಳಗಡೆ ಹೋಗ್ತಿದ್ರು.
So we are also going down.
Don't react, okay?
Hmm.
You are getting your phone, I don't.
Keep in your pocket. It will be like.
ನಾನು ಕೆಳಗೆ ಹೋದ್ಮೇಲೆ ಸಿಗ್ತೀನಿ.
No.
I am not scared. I should know. No, is somebody using her number and misbehaving or what?
Same thing we also.
See, see, two times he called video call.
ಏನಾಯ್ತು ma'am?
Okay, I get like this only. Okay, <laughs> then I thought I didn't see your father. No, I thought maybe it is at home your father.
No, I went to Mumbai.
And I, uncle, you want Mayuri ma'am, Mayuri ma'am. I asked, he cut the call. Okay, <laughs> again he called. <laughs> I attended the call. Okay, then he kept the phone like this in his face. He kept like this.
Prank
But the mobile is not with her, no.
ಇಲ್ಲ ಐತೆ ಮ್ಯಾಮ್, ಇಲ್ಲ ಐತೆ ಮೊಬೈಲ್.
ಯಾರ್ ಮತ್ತೆ ಅದು?
ಫೇಕ್ ವಿಡಿಯೋ ಅದು.
ಫೇಕ್ ವಿಡಿಯೋನಾ?
You don't tell anyone.
எனக்கு தெரியும் இந்த என் ஃபோன்ல இருந்து தான் பண்ணாங்க.
She still in that mood only.
அப்படியா?
Ma'am, ಹೇಳ್ಬೇಡಿ ma'am.
Make this face away.
Ma'am, ನೀವು ಒಳಗಡೆ ಹೋಗ್ಬೇಡಿ, ಆಚೆ ಕಡೆ.
Shweta ma'am is down.
Down వద్దు, డైరెక్ట్
ಅಯ್ಯೋ, ಒಂದ್ಸಲ.
Ma'am also down.
ಅಯ್ಯೋ.
అయ్యో రూపమా.
ಮ್ಯಾಮ್, ಒಂದ್ಸಲ ನೋಡಿ, ಚೆಕ್ ಮಾಡಿಬಿಟ್ಟು ಹೇಳಿ.
Parents are not there.
guys, ಎಲ್ಲರೂ ಯಾರು ಪ್ರ್ಯಾಂಕ್ ಆಗಿಲ್ಲ guys, almost some teacher.
Some teachers, yes.
ನೋಡಿ, ಯಪ್ಪನ್ ನೋಡಿ, ಯಾರು ಪ್ರ್ಯಾಂಕ್ తెలుసా మమ్మీకి ఎవరని?
అందరికీ చేస్తున్నారా? నేను నన్ను అడుగుతున్నారు.
తన ఫోనే బ్రేక్ అయిపోయింది కాబట్టి తనకు చేయలేదు, లేదంటే తనకు చేసి భయపెట్టించేవాళ్ళము. ఈ మ్యామ్.
ಅವ್ರ ಫೋನ್ ಇಲ್ಲ, ಇಲ್ಲಾಂದರೆ ಅವ್ರಿಗೂ ಮಾಡಿರ್ಬೋದಾಗಿತ್ತು.
Maybe short Something, ask something like the long story.
guys, ಇವಾಗ So guys, ಈಗ ಶ್ವೇತಾ ಮ್ಯಾಮ್ UKG teacher ಕಾಲ್ ಮಾಡ್ತಾ ಇದ್ದೀವಿ. ಪ್ರ್ಯಾಂಕ್ ವಿಡಿಯೋ, ಗೊತ್ತಿಲ್ಲ ಅವ್ರು ಹೆಂಗೆ ರಿಯಾಕ್ಟ್ ಮಾಡ್ತಾರೆ ನೋಡೋಣ. Wait wait, let me put back camera.
We'll see. She will scare or she will react something.
ಹಾಂ, back camera, back camera, back camera. Okay, ringing. Mayuri ma'am.
She's not picking the call.
She'll pick. She pick.
<laughs> She cut the call. Might be she's scared looking at that face.
Again you call.
This time she cut. We'll see.
She's coming, I think. Shweta ma'am ಬರ್ತಾವ್ರ ನೋಡ್ಕೊ. ಅಲ್ಲಿ ಡೋರ್ ಹತ್ರ, ಡೋರ್ ಹತ್ರ ಹೋಗ್ಬೇಕು ಅನುಷಾ. ಗೈಸ್, ಅವ್ರಿಗೆ ಭಯ ಆಗಿ.
Today night is not good, I'm thinking. Today is today is Amavasya, I'm telling her.
Best friend teacher.
ಅವ್ರ ಅಪ್ಪ ಇಲ್ಲೇ ಮಾಡ್ತಾರೆ. ಅವ್ರ ಅಪ್ಪ ಇಲ್ಲ, ಅವ್ರ ಅಪ್ಪ ಇಲ್ಲ ಮ್ಯಾಮ್, ನನಗೆ ಗೊತ್ತು ಅದು ಅವ್ರ ಅಪ್ಪ ಇಲ್ಲ, ಅವ್ರ ಅಪ್ಪ ಇಲ್ಲ.
ಶ್ವೇತಾ ಮ್ಯಾಮ್, ಏನು ಅನಿಸ್ತು? ಏನು ಅನ್ಸ್ತು?
No, she saw my father. She saw.
Hi
ಎಷ್ಟು ಭಯ.
Hi hi.
No, how you felt? I felt like giving one slap ಅಂತ ನನಗೆ. You asked me that question.
ನಿದ್ದೆ ನಿದ್ದೆ ನಿದ್ದೆ. ಈ ಕೌಸಲ್ಯ ಮ್ಯಾಮೇ ಎಲ್ಲದಕ್ಕೂ.
But I've seen in YouTube Reels this one.
You have seen.
That is why I came running to
Okay.
ಇವರು ಮಾಡೋದ್ ಮಾಡ್ತಾರೆ, ಬೇರೆ ಹೊಸ ನಂಬರ್ ಇಂದ ಮಾಡಿದ್ರೆ ಸ್ವಲ್ಪ ಭಯ ಬೀಳ್ತೀವಿ.
Bye.
Mayuri ಅಂತ ಸೇವ್ ಮಾಡಿರೋ ನಂಬರ್ ಇಂದ ಇವ್ರು ವಿಡಿಯೋ ಕಾಲ್ ಮಾಡ್ತಾರೆ.
ಓ, ಹೆಂಗ್ ಭಯ ಪಡ್ತೀರಾ?
That is only trick, na?
That is only trick, no? ನಮ್ಮ ಫೋನಿಂದ ಮಾಡಿದ್ರೇನೆ ಟ್ರಿಕ್ಕು.
ನಮಗ್ ಭಯ ಅನ್ಸಲ್ಲ ನಮಗೆ. ಇವ್ರದ್ದು ಫೋನ್ ಯಾರೋ ಎತ್ಕೊಂಡು ಹೋಗಿದ್ದಾರೆ, ಮಿಸ್ ಇದು ಏನೋ ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಅನ್ಸುತ್ತೆ ನನ್ಗೆ.
ಇಲ್ಲ, ಅವ್ರ ಹಸ್ಬೆಂಡ್ ನೋಡಿದೀನಿ, ಅವ್ರ ಫಾದರ್ ನೋಡಿದೀನಿ. ಬೇರೆ ಯಾರೋ ಬಂದಾಗ ಅವ್ರ ಫೋನ್ ಮಿಸ್ ಮಾಡಿದ್ರೇನೋ ಅಂತಾನೆ ಅದಕ್ಕೆ ಬಂದಿದ್ದು.
You did not scare, but
ಇವ್ರು
Thank you Kausalya ma'am, support ಮಾಡಿದ್ದಕ್ಕೆ.
thank you for supporting.
Thank you, Tanu.
Two times. What you told?
I did not tell. I saw Mayuri teacher call was coming. Then I said, okay, I thought I pass the phone to you. They disconnected. Then I told, I called Harshita and told. Then again I got a call.
Did you call back?
No, I did not call back. Why?
The prank.
Yes or no?
Prank ma'am, video ma'am, ಅದು ವಿಡಿಯೋ ಕಾಲ್ ಅಲ್ಲ.
Again you are thinking that we are calling you.
ಅಯ್ಯೋ, ಇಲ್ಲಿ ಕ್ಲಾರಿಟಿನೇ ಸಿಗ್ತಾ ಇಲ್ಲ.
No, it's a video prank. We have no, means fake face.
Fake face video ಹೆಂಗೆ?
I was shocked. Rupam said she's also getting. I said, Rupam said maybe her father is calling. <laughs> Oh my God.
Already
ಭಯ ಆಯ್ತಾ ma'am?
Hey, Nija then. How it is coming?
That video means Insta from Insta. Oh, it's locked.
I thought how she's not even calling. I called Harshita and told maybe you left the mobile at home or some emergency.
Actually, no, I thought to tell you, but parents were there, so that's why I went back. <laughs> Then already you are telling no call, and actually I'm getting laugh, so that's why I went that side simply.
ಅಯ್ಯೋ ದೇವ.
ನಾನು ಹೇಳ್ದೆ, ನನ್ನ ಫೋನಿಂದ ನಿಮ್ಮ ಹಸ್ಬೆಂಡಿಗೆ ಮಾಡಬೇಡಿ, ನಿಸರ್ಗ ಫೋನಿಂದ ಮಾಡಿ ಅಂತ ಹೇಳ್ಬಿಟ್ಟು.
ಅದೇ ಅಂದೆ ಇವ್ರು ರೂಪಂಗೆ.
<laughs> Yesterday, I scared
Prank ಮಾಡಿದ್ವಿ.
And not full face also was not visible.
a lot. <laughs> No, so how he is looking actually because of the face only.
Okay.
See expressions. See. <laughs>
But how this is?
This video, ma'am, video comes in YouTube Shorts.
How it will come? Huh.
That is a fake video. Once we cut down.
Okay, but how it is coming for me?
No, <laughs> that's what asking.
ಇಲ್ಲ,
We did video call, no? The screen is on, no?
Video call ಮಾಡಿಬಿಟ್ಟು ಮ್ಯಾಮ್ ಆ ಫೋನ್ ಕೆಳಗಡೆ ಇಟ್ಬಿಟ್ಟು ವಿಡಿಯೋ ಆನ್ ಮಾಡಿಬಿಟ್ಟು ಅದನ್ನು ತೋರಿಸೋದು ನಮ್ಮ ಮುಖ ಬದಲು.
Like I'm showing like this. From this mobile to this mobile.
ಅಯ್ಯೋ, go.
Busy.
Another call.
ಯಪ್ಪ.
No need, ma'am, from Kausalya ma'am's number.
My number she might be she didn't have.
Hey, video, video.
ಅಲ್ಲ, ಅವಳು ಅವ್ರ ಕ್ಲಾಸ್ ಅಲ್ಲಿರೋದು, ನಾವಿಲ್ಲೇ ನಿಂತ್ಕೊಂಡು prank.
You don't have in your phone it is then.
అయ్యో video నా దగ్గర లేదమ్మా.
Ma'am, number ready?
9741.
Video send that video.
Mayuri ma'am ಫೋನಿಂದ ಮಾಡ್ರಿ, ಕೌಸಲ್ಯ ಮ್ಯಾಮ್ ಫೋನಲ್ಲಿ ವಿಡಿಯೋ ಇರೋದು
Ready, ma'am.
ನೋಡಿ. ಬೇಗ ಬೇಗ ಸ್ವಲ್ಪ ಬಂತ ಬಂತ ಅವಳ ಅವಳು ಆಚೆ ಬಂದ್ಬಿಡು.
Come inside, come inside.
Mute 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 ಮಾಡಿ ಅನುಷಕ.
Laughing with your phone here.
ಏನೇನು ಅವಸ್ಥೆ. ಮ್ಯೂಟ್ ಮಾಡಿಬಿಡು. ಅನುಷಾ, ನೀನು ಇಲ್ಲಿದ್ಯಾ ಅಂತ ಪ್ರೇಕ್ಷಕ್ ಗೊತ್ತ ಅನುಷಾ. ರಿಂಗಿಂಗ್ ರಿಂಗಿಂಗ್. ವಿಡಿಯೋ ಎಲ್ಲ ಬಂತು. ಅಯ್ಯೋ, ಇರೇ ಇರೇ.
Guys, once again decline decline ಮಾಡಿ. ಅನುಷಾ, ನೀನು ಮ್ಯಾಮ್, ಒಂದು ಸೆಕೆಂಡಿಂದ Hockey ma'am.
Don't rush it.
No, decline ಮಾಡ್ತಾವಳೆ.
Keep
Anusha, phone ಗೊತ್ತಾಗುತ್ತೆ. She's cutting.
Keep properly video.
Keep property also, she will not answer.
Ah, see. Ayyo, She's scared, I think.
She's declining. She got scared, I think. Okay, somehow we managed to do prank again.
ఇంకా down, down. Bas, enough. 1 minute singing.
Mute ಮಾಡು, ಮ್ಯೂಟ್ ಮಾಡು.
After first minute, wait. She's scared, I think.
Let me see.
She's not picking the call. <laughs>
She picked, she picked.
Why you removed?
Hey, that new symbol came.
Who is this?
Preksha, ask him, who is this? Then?
ಯಾರು ಏನೋ ಬರ್ತಿದೆ ಅಂತಾನೆ ಗೊತ್ತಿಲ್ಲ, ಯಾರ ನಂಬರ್ ಅಂತಾನೂ ಗೊತ್ತಿಲ್ಲ. ಯಾರು
He's not talking with me, might be he will answer, respond to you. Shall I cut the call?
ಯಾರು ಅಂತ ಗೊತ್ತಿಲ್ಲ ನನಗೆ. ನಾನು ಏನು ಮಾಡ್ತೀನಿ?
ಯಾರು ಪ್ರೇಕ್ಷಾ ಅದು?
You save that number, no?
Save. True ಕಾಲರಲ್ಲಿ ನೋಡ್ತೀನಿ.
ಹಾಂ.
ಟ್ರೂ ಕಾಲರಲ್ಲಿ ನೋಡ್ತೀನಿ. ಹಾಗೆ ನಾನು ಹೇಳ್ತೀನಿ. ನಾನು ಫಸ್ಟು ಅನು ಅಂತ ಇತ್ತಲ್ವ, ಅನನ್ಯ.
ಅಯ್ಯೋ, ಬ್ಲಾಕ್ ಆದರೂ ಮಾಡು.
ಬ್ಲಾಕ್ ಮಾಡಬೇಕು.
ಕೊಡಿಲಿ.
ಆನ್ಸರ್ ಮಾಡಬೇಡಿ.
ತಿರ್ಗಾ ಯಪ್ಪನ ಬರ್ತಾನೆ.
ಯಾರು ಅಂತ ನಾನು ಫಸ್ಟು ಅನನ್ಯದೇನೋ ನಂಬರ್ ಅಂತ ಕಾಲ್ ಮಾಡಿದೆ. ನೋಡಿದ್ರೆ ಅವಳದಲ್ಲ ಅದು. ಬೇರೆ ಬೇರೆ ನಂಬರ್ಸ್ ಇರುತ್ತಲ್ಲ, ಅನು ಅಂತ ಸೇವ್ ಆಗಿ ಅನು ಅಂತ ಬರ್ತಿದೆ.
ಅದು ಇಂಟರ್ನಲ್ ಗ್ರೂಪಲ್ಲಿ ಇದೆಯಾ ಅದು? ನಮ್ಮ ಗ್ರೂಪಲ್ಲಿ ಇದೆಯಾ?
ಹ್ಞೂ, ಇದೇ ಬರ್ತಿದೆ. Ma'am, I was deleting.
What? You're deleting?
No.
Prank.
<laughs>
Prank.
What you doing?
You scared?
ನಿಮ್ದೇ ತಾನೇ?
<laughs> Anusha's number?
Okay.
We thought of doing to Roopa ma'am, but ಅವ್ರಿಗೆ ಮೊದಲೇ ಆರೋಗ್ಯ
She's not well, that's why, yeah. Then too we called twice.
What you call, no?
<laughs> Twice we called.
Twice not pick.
<laughs> You didn't pick, so.
ಇವರಾಗಿದ್ರೆ ಚೆನ್ನಾಗಿ ರೇಟ್ ಮಾಡಿರ್ತಾರೆ.
What happened to Ananya?
She will.
Oh, where?
So guys, ಈಗ ಆಲ್ಮೋಸ್ಟ್ ಎಲ್ರಿಗೂ ಪ್ರ್ಯಾಂಕ್ ಮಾಡಿದ್ವಿ. ಒಂದಷ್ಟು ಜನ ಪ್ರ್ಯಾಂಕ್ ಆದರು, ಅಂದರೆ ಒಂದಷ್ಟು ಜನ ಭಯಪಟ್ಟರು.
ಮಗಳು ಕರೆಯಕ್ಕೆ ಹೋಗಿದ್ದಾಳೋ ಏನೋ ಸ್ಕೂಲ್ಗೆ. ಚಿಕ್ಕವಳು ಕರ್ಕೊ
ಸೊ ಈಗ ಟೀಚರ್ಸ್ ಅವ್ರ ಫ್ಯಾಮಿಲಿಗೆ ಪ್ರ್ಯಾಂಕ್ ಮಾಡ್ತಾ ಇದ್ದಾರೆ.
ಅಯ್ಯೋ, ನನ್ನ ಕಡೆ
ಸೊ ಅದು ಯಾವುದಾದ್ರೂ ಕಾಮಿಡಿ ಇದ್ರೆ ಅದೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ ನೋಡಿ.
Calling families.
ಸೊ ಗೈಸ್, ಅದಕ್ಕೆ
Because my parents live in Mumbai, long distance, so they will get worried. So I don't want to call my parents.
So guys, ಇದು ನೆಕ್ಸ್ಟ್ ಡೇ, ನಿನ್ನೆ ಪ್ರ್ಯಾಂಕ್ ಮಾಡಿದ್ದು. ಇವತ್ತು ವಿಡಿಯೋ ಎಂಡ್ ಮಾಡ್ತಾ ಇದ್ದೀವಿ.
And I have a separate YouTube channel, Yamaha Creations. So subscribe to that channel, like, share, and subscribe. Thanks for watching. Bye, guys.
So guys, ಈ ವಿಡಿಯೋ ನಿಮಗೆ, ಈ ಪ್ರ್ಯಾಂಕ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಾನು ನಮ್ಮ school Nisarga pre school YouTube channel ಇದೆ. So last month, Yeah, last month ಮಾಡಿರೋ videos, annual day videos upload ಆಗಿದೆ.
Yeah.
ಸೊ ನೋಡಿ, ನೀವು ಕೂಡ ಎಂಜಾಯ್ ಮಾಡ್ತೀರಾ. ಆ್ಯಂಡ್ ನಿಸರ್ಗ ಪ್ರೀ ಸ್ಕೂಲ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ಈ ಸ್ಕೂಲ್ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದರೆ ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ನೋಡ್ತಾ ಇದ್ದೀರೋ, ಸೊ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. Thank you.
Thank you. Bye bye.